ಕಟ್ಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ಮಂಗಳವಾರ ಒಳ್ಳೆಯ ದಿನ ಅಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಗಂಟೆಗಳಿಗೆ ನೋಡ್ತಾ ಇಲ್ಲ, ಬೆಟ್ಟಿಂಗ್ ಮೇಲೆ ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆರ್ ಜೆ ಸುನಿಲ್. ಶಿಗ್ಗಾವಿ, ಸಂಡೂರು ಮತ್ತು Channapatna ಬೈ election ವೋಟಿಂಗ್ ಏನೋ ಮುಗಿದು ಅಭ್ಯರ್ಥಿಗಳು ರಿಲ್ಯಾಕ್ಸ್ ಮಾಡ್ತಾ ಇರ್ತಕ್ಕಂಥ ಬೆನ್ನಲ್ಲೇ ಇದೀಗ ಈ ಮೂರು ಕ್ಷೇತ್ರಗಳಲ್ಲೂ ಬೆಟ್ಟಿಂಗ್ ಕಟ್ಟೋರು ಜಾಸ್ತಿ ಆಗಿದ್ದಾರಂತೆ. ಅದರಲ್ಲೂ ಬೆಟ್ಟಿಂಗ್ ಮಾಡೋರಿಗೆ Channapatna ಹಾಟ್ ಫೇವ್ರೇಟ್ ಆಗಿದೆಯಂತೆ. ಕೇವಲ ಈ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಅಲ್ಲದೆ ಮೈಸೂರು, ಮಂಡ್ಯ, ಮದ್ದೂರು, ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಈ ಬೈ election ಕುರಿತಾದಂಥ ಬೆಟ್ಟಿಂಗ್ ಜೋರಾಗೇ ನಡೀತಾ ಇದೆಯಂತೆ. ಒಂದು ಕಡೆ ರಾಜ್ಯದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಕಾಂಗ್ರೆಸ್ಗೆ ಮೂರು ಕ್ಷೇತ್ರದಲ್ಲಿ ಗೆಲುವು ಸಾಧಿಸೋದು ಗೌರವದ ಪ್ರಶ್ನೆ ಆದರೆ, ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಿ ಸೆಂಟ್ರಲ್ನಲ್ಲಿ ಗೌರ್ಮೆಂಟ್ ಮಾಡಿರ್ತಕ್ಕಂಥ ಕಮಲ ಮತ್ತು ತೆನೆ ಹೊತ್ತ ಮಹಿಳೆಯ ಮೈತ್ರಿಗೂ ಈ ಬೈ election ಬಹಳ ಮುಖ್ಯ ಆಗಿದೆ. ಹೀಗಾಗಿಯೇ ಶಿಗ್ಗಾವಿ, ಸಂಡೂರು ಮತ್ತು Channapatna ದ ಉಪಕದನದ ಫಲಿತಾಂಶದ ಮೇಲೆ ಇಡೀ ರಾಜ್ಯದ ದೃಷ್ಟಿ ಬಿದ್ದಿದೆ. ಇನ್ನು ಈ ಉಪಚುನಾವಣೆಯ ಬೆಟ್ಟಿಂಗ್ ಅಂತೂ I P L ಬೆಟ್ಟಿಂಗ್ನೂ ಮೀರಿಸಿದೆ. ಯಾವ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿ ಗೆಲ್ತಾರೆ ಅನ್ನೋದ್ರಿಂದ ಹಿಡಿದು ಎಷ್ಟು ಓಟಿಂದ ಗೆಲ್ತಾರೆ, ಯಾವ ಬೂತಲ್ಲಿ ಎಷ್ಟು ಓಟ್ ತಗೋತಾರೆ ಅಂತೆಲ್ಲ ಬಾಜಿ ಕಟ್ತಾ ಇದ್ದಾರಂತೆ. ಕೇವಲ ಹಣದ ಬೆಟ್ಟಿಂಗ್ ಅಲ್ಲದೆ ಕೆಲವರು ಕುರಿ, ಮೇಕೆ, ಕೋಳಿ, ಎತ್ತು, ಬೈಕು, ಟ್ರ್ಯಾಕ್ಟ್ರು, ಹೊಲ, ಗದ್ದೆ ಹೀಗೆ ಸಿಕ್ ಸಿಕ್ಕಿದ್ದನ್ನೆಲ್ಲ ಬಾಜಿ ಕಟ್ತಾ ಇದ್ದಾರಂತೆ. ಜಿದ್ದಾಜಿದ್ದಿನಿಂದ ಕೂಡಿರ್ತಕ್ಕಂಥ Channapatna ದ ಮೇಲಂತೂ ಬರೋಬ್ಬರಿ ಐವತ್ತು ಸಾವಿರ ರೂಪಾಯಿಂದ ಹಿಡಿದು ಐದು ಲಕ್ಷದವರೆಗೆ ಬೆಟ್ಟಿಂಗ್ ಕಟ್ತಾ ಇದ್ದಾರಂತೆ. ಮೈತ್ರಿ ಪಕ್ಷಗಳು ಕೈ ಕೊಟ್ಟ ಕಾರಣ ಲಾಸ್ಟ್ ಮಿನಿಟಲ್ಲಿ ಕೈ ಹಿಡಿದ ಸಿ ಪಿ ಯೋಗೇಶ್ವರ್ ಮತ್ತು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿರೋ ದೊಡ್ಡಗೌಡರು ಮೊಮ್ಮಗ ನಿಖಿಲ್ ಅವರ ನಡುವೆ ನೇರ ಹಣಾಹಣಿ ಇದೆ. ಅದರಲ್ಲೂ ನಿಖಿಲ್ ಗೆಲ್ಲುವ ಹಾಟ್ ಫೇವ್ರೇಟ್ ಎನ್ಸ್ಕೊಂಡಿದ್ದು ಅವ್ರ ಪರ ಬೆಟ್ಟಿಂಗ್ ಹಣದ ಹೊಳೆಯೇ ಹರಿದಿದೆ ಅಂತ ಮಾತುಗಳು Channapatna ದಲ್ಲಿ ಕೇಳಿಬರ್ತಾ ಇದೆ. ಇದಕ್ಕೆ ಎರಡು ರೀಸನ್ ಇದೆ. ಒಂದು, ದೊಡ್ಡಗೌಡ್ರೆ ಖುದ್ದಾಗಿ ಬಂದು ಮೊಮ್ಮಗನ ಪರ ಪ್ರಚಾರ ಮತಯಾಚಿಸಿದ್ದು. ಮತ್ತೊಂದು, ಸಚಿವ ಜಮೀರ್ ಅಹಮದ್ ಅವರು ಕೊನೆ ಹಂತದಲ್ಲಿ ಪ್ರಚಾರದ ವೇಳೆ ದೇವೇಗೌಡರ ಕುಟುಂಬವನ್ನು ಖರೀದಿಸ್ಬಿಡ್ತೀವಿ, ಕುಮಾರಸ್ವಾಮಿ ಕರಿಯ ಎಂದಿದ್ದೆಲ್ಲ ಹೇಳಿಕೆ ಕೊಟ್ಟಿರೋದು ಹಿಂದೂಗಳನ್ನು, ಅದರಲ್ಲೂ ಒಕ್ಕಲಿಗರ ಮತಗಳನ್ನು ಒಗ್ಗೂಡಿಸಿದೆ. ದೇವೇಗೌಡರನ್ನು ಅವರ ಕುಟುಂಬದವರನ್ನು ಒಕ್ಕಲಿಗ ನಾಯಕರು ಎಂದು ಜನ ಒಪ್ಕೊಳ್ಳುವಂತೆ ನಮ್ಮನ್ನು ಯಾಕೆ ಒಪ್ಕೊಳ್ತಿಲ್ಲ ಅಂತ ಬೇಸರಗೊಂಡಿದ್ದ ಯೋಗೇಶ್ವರ್ ಜಮೀರ್ ಅಹಮದ್ ಹೇಳಿಕೆಯ ಬಗ್ಗೆ ಅಸಮಾಧಾನನ ವ್ಯಕ್ತಪಡಿಸಿದ್ದು ನೋಡಿದ್ರೆ ಯಾಕೋ ಕೈ ಹಿಡಿದ ಯೋಗೇಶ್ವರ್ಗೆ Channapatna ದ ಜನತೆ ನಿಜಕ್ಕೂ ಕೈ ಕೊಟ್ಟಿರುವ ಎಲ್ಲ ಸಾಧ್ಯತೆಗಳು ಇವೆ ಅಂತ ಹೇಳ್ತಾ ಇದ್ದಾರೆ. ಯಾವ ಅಭ್ಯರ್ಥಿ ಗೆದ್ದರೂ ಕೇವಲ ಐದಾರು ಸಾವಿರ ಮತಗಳಿಂದ ಗೆಲ್ಲಬಹುದು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ರೆ, ಮತ್ತೊಂದೆಡೆ ಕಾಂಗ್ರೆಸ್ನ ಭದ್ರಕೋಟೆಯಾಗಿರ್ತಕ್ಕಂಥ ಸಂಡೂರಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಬೆಟ್ಟಿಂಗ್ ಕೈ ಅಭ್ಯರ್ಥಿ ಅನ್ನಪೂರ್ಣ ಪರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಿ ಜೆ ಪಿ ಅಭ್ಯರ್ಥಿ ಬಂಗಾರು ಲಕ್ಷ್ಮಣ್ ಪೈಪೋಟಿ ನೀಡಿದ್ರೂ ಗೆಲ್ಲೋದು ಕಷ್ಟ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಪ್ರಬಲ ಸ್ಪರ್ಧೆ ಏರ್ಪಟ್ಟಿದ್ದು, ವಕ್ಫ್ ಬೋರ್ಡ್ ವಿವಾದದಿಂದಾಗಿ ಹಿಂದೂ ಮತಗಳು ಕ್ರೋಢೀಕರಣವಾಗಿ ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಕಮಲದಂತೆ ನಗೆ ಬೀರುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಇವತ್ತು ಸೋತವರು ನಾಳೆ ಗೆಲ್ತಾರೆ, ಗೆದ್ದವರು ನಾಳೆ ಸೋಲ್ತಾರೆ. ರಾಜಕೀಯದಲ್ಲಿ ಸೋಲು ಗೆಲುವು ಕಾಮನ್. ಆದರೆ ಯಾವುದೇ ಪಕ್ಷದ ನಾಯಕರಾದರೂ ನಾಳೆ ದಿನ ಒಟ್ಟಿಗೆ ವೇದಿಕೆ ಮೇಲೆ ನಿಲ್ತಾರೆ, ಒಟ್ಟಿಗೆ ಓಡಾಡ್ತಾರೆ, ಒಂದೇ ಟೇಬಲ್ ತಿಂತಾರೆ, ಕುಡಿತಾರೆ. ಇವತ್ತು ಈ ಪಕ್ಷದವರು ಆ ಪಕ್ಷಕ್ಕೆ, ಆ ಪಕ್ಷದವರು ಈ ಪಕ್ಷಕ್ಕೆ ಹೋಗ್ತಾರೆ. ಹಾಗಂತ ಈ ರಾಜಕೀಯದವ್ರನ್ನ ನಂಬಿಕೊಂಡು ಸಾಮಾನ್ಯ ಜನ ಬಾಜಿ ಕಟ್ಟಿ ಬೀದಿಗೆ ಬೀಳದೆ ಇರಲಿ ಅಂತ ನಮ್ಮ ಮಾತು. ಸದ್ಯಕ್ಕೆ ಈ ಒಂದು ಬೆಟ್ಟಿಂಗ್ ವಿಚಾರಕ್ಕೆ ನೀವೇನಂತೀರಾ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.